ಮನುಷ್ಯನಿಗೆ ಇತಿಹಾಸ ಪ್ರಜ್ಞೆ ತುಂಬ ಮುಖ್ಯ. ಯಾರು ಇತಿಹಾಸವನ್ನು ಮರೀತಾರೋ ಅವರು ಭವಿಷ್ಯವನ್ನು ಕರಾಳಮಯವಾಗಿ ಮಾಡಿಕೊಳ್ಳುವಂಥ ಸಾಧ್ಯತೆಗಳಿರ್ತವೆ. ಈ ನೆಲೆಯಲ್ಲಿ ಇವತ್ತು ಗಂಧದ ಗೋಷ್ಠಿಯ ನೆಪದಲ್ಲಿ ತರಳಬಾಳು ಗುರು ಪರಂಪರೆಯನ್ನು ಯಾಕಪ್ಪ ಎಕೋ ಆಗುತ್ತಲ್ಲ, ತರಳಬಾಳು ಗುರು ಪರಂಪರೆಯನ್ನು ನೆನಪಿಸಿಕೊಳ್ಳುವಂಥ ಕಾರ್ಯವನ್ನು ಮಕ್ಕಳು ತುಂಬ ಪರಿಣಾಮಕಾರಿಯಾಗಿ ಮಾಡಿದರು. ಬಹುಶಃ ಒಂದು ಮಠ ಈ ಎತ್ತರಕ್ಕೆ ಬರಬೇಕಾದ್ರೆ ಅದರ ಹಿಂದೆ ದುಡಿದಂಥವರು ಎಷ್ಟೊಂದು ತ್ಯಾಗ ಜೀವಿಗಳಾಗಿದ್ದರು, ಹೇಗೆ ತಮ್ಮ ಬದುಕನ್ನು ಸಮಾಜಕ್ಕಾಗಿ ಗಂಧದ ಕೊರಡಿನ ಹಾಗೆ ತೇಲ್ಕೊಂಡ್ರು ಅನ್ನೋದನ್ನು ಗಮನಿಸಬೇಕಾಗುತ್ತೆ. ತರಳಬಾಳು ಜಗದ್ಗುರು ಬೃಹನ್ಮಠದ ಮೂಲ ಪುರುಷರು ವಿಶ್ವಬಂಧು ಮರುಳಸಿದ್ಧರು. ಹನ್ನೆರಡನೇ ಶತಮಾನದ ಯಾಕಪ್ಪ ಎಕೋ ಆಗುತ್ತಲ್ಲ, ಎಲ್ಲ ಮಾಫ್ ಮಾಡು. ಹನ್ನೆರಡನೇ ಶತಮಾನದ ಬಸವಾದಿ ಶಿವಶರಣರ ಹಿರಿಯ ಸಮಕಾಲೀನ. ಹುಟ್ಟಿನ ಕಾರಣದಿಂದಾಗಿ ಹರಿಜನ್ ಒಬ್ಬ ವ್ಯಕ್ತಿ ಜಾತಿಯಿಂದ ಸಣ್ಣವನು ಆಗೋಲ್ಲ, ದೊಡ್ಡವನು ಆಗೋಲ್ಲ. ಸಾಧನೆಯಿಂದ ಯಾರು ಬೇಕಾದರೂ ಕೂಡ ತಮ್ಮ ವ್ಯಕ್ತಿತ್ವವನ್ನು ಎತ್ತರಿಸಿಕೊಳ್ಳಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಸಾಕ್ಷಿಯಾದಂಥವರು ಮರುಳಸಿದ್ಧರು. ಹುಟ್ಟಿದ್ದು ಮಾದಿಗ ಜನಾಂಗದಲ್ಲಾದರೂ ಕೂಡ ಅವರು ಬೆಳೆದದ್ದು ಸಾಧು ಜನಾಂಗದ ಬಾಚನಗೌಡ ಮಲ್ಲಮ್ಮ ಅನ್ನುವಂಥ ದಂಪತಿಗಳ ಮಗುವಾಗಿ ಬಾಲ್ಯದಿಂದಲೇ ಸಮಾಜದಲ್ಲಿ ನಡೀತಾ ಇರುವಂಥ ಅಜ್ಞಾನ, ಮೌಢ್ಯ, ಕಂದಾಚಾರಗಳ ವಿರುದ್ಧ ಧ್ವನಿ ಎತ್ತುವಂಥ ಶಕ್ತಿಯನ್ನು ಬೆಳೆಸಿಕೊಂಡಂಥ ಬಾಲಕ. ಅವನ ಬದುಕಿನ ಒಂದು ತಿರುವು ಕಂಡಿದ್ದು ಆ ಊರಿನಲ್ಲಿ ನಡೆದಂಥ ಮಾರಿ ಜಾತ್ರೆಯ ಸಂದರ್ಭದಲ್ಲಿ. ಈಗಲೂ ಕೂಡ ಎಲ್ಲ ಊರುಗಳಲ್ಲಿ ಮಾರಿ ಹಬ್ಬ ಅಂತ ಮಾಡ್ತಾರೆ. ಆಗ ಕೋಣನನ್ನು ಕಡಿಯುವಂಥದ್ದು, ಆ ಕೋಣನ ರಕ್ತವನ್ನು ದೇವಿಗೆ ಬಲಿ ಕೊಡುವಂಥದ್ದು, ಚರಗ ಚೆಲ್ಲುವಂಥದ್ದು, ಇಂಥ ಅಧಾರ್ಮಿಕ ಕೆಲಸ ಕಾರ್ಯಗಳು ಎಲ್ಲ ಕಡೆ ನಡೀತಾ ಇದ್ದಾವೆ. ಅದು ದೈವ ಶ್ರದ್ಧೆ, ದೈವ ಭಕ್ತಿ ಅಂತ ಜನ ನಂಬ್ಕೊಳ್ತಾರೆ. ಆದರೆ ಬಾಲಕ ವಿಶ್ವಬಂಧು ಮರುಳಸಿದ್ಧ ಅದನ್ನು ಪ್ರತಿಭಟನೆ ಮಾಡ್ತಾನೆ. ದೇವರಿಗೆ ರಕ್ತ ಮಾಂಸ ಬೇಕಾ? ರಕ್ತ ಮಾಂಸ ಬಯಸುವಂಥದ್ದು ದೇವರ? ಇದರಲ್ಲಿ ಪಟ್ಟಭದ್ರ ಹಿತಾಸಕ್ತರ, ಪೂಜಾರಿ ಪುರೋಹಿತರ ಕುಟಿಲತೆ ಇದೆ. ಆದ್ದರಿಂದ ಇಂಥ ಕೋಣವನ್ನು, ಕುರಿಯನ್ನ ಕಡಿಯುವಂಥದ್ದು ಧರ್ಮಬಾಹಿರವಾದಂಥ ಕೆಲಸ ಅಂತ ಹೇಳಿ ಅದನ್ನು ತಡೆಗಟ್ತಾರೆ. ಅಲ್ಲಿಂದ ಅವರ ಹೋರಾಟ ಪ್ರಾರಂಭ ಆಗುತ್ತೆ. ಮುಂದೆ ಅವರು ಉಜ್ಜಯಿನಿಯನ್ನು ಬಿಟ್ಟು ಕರ್ನಾಟಕದ ಬೇರೆ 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 ಭಾಗಗಳಲ್ಲಿ ಸುತ್ತಿ ಕೊನೆಗೆ ಮತ್ತೆ ಉಜ್ಜಯಿನಿಗೆ ಬರ್ತಾರೆ. ಬಂದಾಗ ಅವ್ರಿಗೆ ಅನಿಸುತ್ತೆ, ಈ ಸಮಾಜದಲ್ಲಿ ಬದಲಾವಣೆಯನ್ನು ತರಬೇಕು ಅಂತಂದರೆ ಒಂದು ಪೀಠವನ್ನು ಸ್ಥಾಪನೆ ಮಾಡಬೇಕು. ಆ ಪೀಠವನ್ನು ಸ್ಥಾಪನೆ ಮಾಡಲಿಕ್ಕಾಗಿ ತಮ್ಮ ಸಾಕು ತಂದೆ ಬಾಚನಗೌಡರನ್ನ ನನಗೆ ಒಂಬತ್ತು ಪಾದದ ಅಳತೆಯ ಜಾಗವನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾರೆ. ಬಾಚನಗೌಡರು ಹೋಗ್ತಾರೆ. ಒಂಬತ್ತು ಪಾದ ಅಂದ ತಕ್ಷಣ ನಾವೇನು ಮಾಡ್ತೇವೆ, ಒಂದು ಎರಡು ಮೂರು ನಾಲ್ಕು ಅಂತ ಒಂಬತ್ತಲ್ಲ, ಒಂಬತ್ತು ದಿಕ್ಕಿನಲ್ಲಿ ಪಾದ ಇಡ್ತಾರೆ. ಅವ್ರು ಎಲ್ಲೆಲ್ಲಿ ಪಾದ ಇಟ್ಟಿದ್ರೆ ಇವತ್ತು ಕೂಡ ಕೂಡ್ಲಿಗಿ ತಾಲೂಕು ಉಜ್ಜಯಿನಿಯ ಸುತ್ತಮುತ್ತ ಆ ಪಾದಗಟ್ಟೆಗಳಿದ್ದಾವೆ, ನೀವು ನೋಡ್ಬೋದು. ಆ ಒಂಬತ್ತು ಕಡೆ ಪಾದ ಇಟ್ಟು ಅವುಗಳ ಮಧ್ಯೆ ಉಜ್ಜಯಿನಿ ಅಂತ ಬರುತ್ತೆ. ಅಲ್ಲಿ ಸದ್ಧರ್ಮ ಪೀಠವನ್ನು ಪ್ರಾರಂಭ ಮಾಡ್ತಾರೆ. ತಮ್ಮ ಪ್ರಿಯ ಶಿಷ್ಯ ತೆಲಗುಬಾಳು ಸಿದ್ದೇಶ್ವರನ್ನ ಆ ಪೀಠದ ಮೇಲೆ ಕೂರಿಸಿ ತರಳ ಬಾಳು ಅಂತ ಹಾರೈಸ್ತಾರೆ. ತರಳ ಅಂತಂದ್ರೆ ಮಕ್ಕಳು, ಎಳೆಯರು, ನೀವೆಲ್ಲರೂ ಚೆನ್ನಾಗಿ ಬಾಳ್ರಿ ಅಂತ. ಅಂದ್ರೆ ಈ ಲೋಕದ ಪ್ರತಿಯೊಬ್ಬ ವ್ಯಕ್ತಿಯೂ ಮಗು ಇದ್ದ ಹಾಗೆ ಆ ಮಗು ಚೆನ್ನಾಗಿ ಬಾಳ್ಬೇಕು ಅನ್ನುವಂಥದ್ದು ತರಳ ಬಾಳು ಅನ್ನುವಂಥ ಪಂಚಾಕ್ಷರಿ ಮಂತ್ರದ ಅರ್ಥ. ಅಲ್ಲಿಂದ ಈ ತರಳಬಾಳು ಗುರು ಪರಂಪರೆ ಪ್ರಾರಂಭ ಆಯಿತು. ಈಗ ತಾನೇ ಓಂಕಾರಪ್ಪನವರು ಹೇಳಿದ ಹಾಗೆ ಆ ಪೀಠದ ಪರಂಪರೆ ಪ್ರಾರಂಭ ಆಗಿದ್ರೂ ಕೂಡ ಅದು ಒಂದು ರೀತಿ ಕತ್ತಲೆಯಲ್ಲೇ ಇತ್ತು. ಕತ್ತಲೆಯಿಂದ ಬೆಳಕಿಗೆ ತಂದಂಥವರು ಹತ್ತೊಂಬತ್ತನೆಯ ತರಳಬಾಳು ಜಗದ್ಗುರು ಶ್ರೀ ಗುರುಶಾಂತರಾಜ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು. ಯಾಕೆ ಅವರು ಬೆಳಕಿಗೆ ತಂದರು ಅಂತ ಹೇಳ್ತೇವೆ ಅಂದರೆ, ಅವರು ಒಬ್ಬ ಯೋಗ್ಯ ಶಿಷ್ಯನನ್ನು ಗುರುತಿಸಿದರು. ಆ ಯೋಗ್ಯ ಶಿಷ್ಯರೇ ಅಲ್ಲಿ ನೀವು ಕಾಣುವಂಥ ಪೂಜ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮೀಜಿಯವರು. ಅವರನ್ನು ಕಾಶಿಗೆ ಕಳಿಸಿ ವಿದ್ಯಾಭ್ಯಾಸ ಮಾಡಿಸಿ ಇನ್ನೂ ಏನೇನೋ ಕನಸುಗಳನ್ನು ಕಾಣಬೇಕು ಅನ್ನೋ ಸಂದರ್ಭದಲ್ಲೇ ಕುತಂತ್ರಿಗಳ ಕುತಂತ್ರಕ್ಕೆ ಬಲಿಯಾಗಿ ಅವರು ಪ್ರಾಣವನ್ನು ಕಳ್ಕೊಳ್ತಾರೆ ಗುರುಶಾಂತ ಸ್ವಾಮಿಗಳು. ಆ ಸಂದರ್ಭಕ್ಕೆ ಸಿರಿಗೆರೆ ಪೀಠಕ್ಕೆ ಬಂದಂಥವರು ಶಿವಕುಮಾರ ಸ್ವಾಮಿಗಳು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಅವರು ತರಳಬಾಳು ಪೀಠದ ಇಪ್ಪತ್ತನೆಯ ಜಗದ್ಗುರುವಾಗಿ ಜಗದ್ಗುರುಗಳಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಅವರಿಗೆ ಅಧಿಕಾರ ಹೂವಿನ ಹಾಸಿಗೆ ಆಗಿರಲಿಲ್ಲ, ಅದೊಂದು ರೀತಿಯಲ್ಲಿ ಮುಳ್ಳಿನ ಹಾಸಿಗೆ. ಆಂತರಿಕ ಮತ್ತು ಬಾಹ್ಯ ಶತ್ರುಗಳು ಸಾಕಷ್ಟು ಜನ ಇದ್ದರು. ಅದರ ಜೊತೆಗೆ ಮಠ ಆರ್ಥಿಕವಾಗಿ ತುಂಬ ದುಸ್ಥಿತಿಯಲ್ಲಿತ್ತು. ಅನೇಕ ಮಠದ ವಿರೋಧಿಗಳು ಸಿರಿಗೆರೆ ಮಠವನ್ನು ದುಗ್ಗಾಣಿ ಮಠ ಅಂತ ಹೀಯಾಳಿಸ್ತಾ ಇದ್ರು. ಆದರೆ ಗುರುಗಳು ಅದು ಯಾವುದಕ್ಕೂ ಸೊಪ್ಪು ಹಾಕದೆ ಬಸವ ತತ್ವವನ್ನೇ ನಂಬಿ ಬಸವ ತತ್ವದ ಆಧಾರದ ಮೇಲೆ ಮಠ ಮತ್ತು ಶಿಷ್ಯರನ್ನ ಬೆಳೆಸುವ ಪ್ರಯತ್ನ ಮಾಡಿದರು. ಹಾಗಾಗಿ ದುಗ್ಗಾಣಿ ಮಠ ಇದ್ದದ್ದು ದುಡಿಯುವ ಮಠ ಆಯಿತು. ದುಗ್ಗಾಣಿ ಶಿಷ್ಯರು ದುಡಿಯುವ ಶಿಷ್ಯರಾದರು. ಕರ್ನಾಟಕದಲ್ಲೇ ಬಹಳ ಪ್ರಖ್ಯಾತ ಮಠ ಅಂತ ಹೇಳಿ ಅವರ ಕಾಲದಲ್ಲೇ ಸಿರಿಗೆರೆಗೆ ಘನತೆ ಮತ್ತು ಗೌರವ ಬಂತು. ಬಹುಶಃ ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿಯವರು ತರಳಬಾಳು ಜಗದ್ಗುರು ಬೃಹನ್ಮಠಕ್ಕೆ ಪಟ್ಟಾಧ್ಯಕ್ಷರಾಗಿ ಬರದೇ ಇದ್ದಿದ್ರೆ ಈ ಸಮಾಜ, ಮಠ ಇಷ್ಟೊಂದು ಪ್ರಗತಿಯನ್ನು ಕಾಣ್ತಾ ಇತ್ತು ಅಂತ ಹೇಳೋದು ತುಂಬ ಕಷ್ಟ.
ಅವರು ಹಗಲು ರಾತ್ರಿ ಅಂದೇ ಭಕ್ತರ ಉದ್ಧಾರಕ್ಕಾಗಿ, ಸಮಾಜದ ಏಳಿಗೆಗಾಗಿ ಹೋರಾಟ ಮಾಡಿದಂಥವ್ರು. ಒಬ್ಬ ಗುರು ಹೇಗಿರಬೇಕು ಅನ್ನೋದಕ್ಕೆ ಆದರ್ಶವಾಗಿ ಇದ್ದಂಥವ್ರು. ಅವರೊಬ್ಬ ಶ್ರೇಷ್ಠ ಸಾಹಿತಿಗಳು, ಬಂಡಾಯಕಾರ ಬಂಡಾಯದ ಮನೋಭಾವದವರು, ಸಮಾಜ ಸುಧಾರಕರು, ಅಷ್ಟೇ ಅಲ್ಲ ಒಳ್ಳೆಯ ಲೇಖಕರು. ಅವರೇ ಅನೇಕ ಕೃತಿಗಳನ್ನು ಬರೆದಿದ್ದು ನಾಟಕ ಕ್ಷೇತ್ರಕ್ಕೂ ಕೂಡ ಕೈ ಹಾಕಿದರು. ಜನರ ಪರಿವರ್ತನೆ ಮಾಡಲಿಕ್ಕೆ, ಜನರಿಗೆ ಶರಣರ ವಿಚಾರಗಳನ್ನು ತಿಳಿಸಲಿಕ್ಕೆ ರಂಗಭೂಮಿ ಸುವರ್ಣ ಮಾಧ್ಯಮ ಅಂತ ಭಾವಿಸಿ ಅವರು ಸಾವಿರದ ಒಂಬೈನೂರ ಐವತ್ತರ ಸುಮಾರಿನಲ್ಲೇ ಸಿರಿಗೆರೆಯಲ್ಲಿ ತರಳಬಾಳು ಕಲಾ ಸಂಘ ಅಂತ ಪ್ರಾರಂಭ ಮಾಡಿದರು. ಅವರೇ ನಾಟಕಗಳನ್ನು ರಚನೆ ಮಾಡಿದರು. ಬಸವಣ್ಣನವರನ್ನು ಕುರಿತ ಹಾಗೆ ಮರಣವೇ ಮಹಾನವಮಿ, ತಮ್ಮ ಮಠದ ಮೂಲ ಪುರುಷ ಮರುಳಸಿದ್ಧರನ್ನು ಕುರಿತ ಹಾಗೆ ವಿಶ್ವಬಂಧು ಮರುಳಸಿದ್ಧ, ಅಕ್ಕ ಮಹಾದೇವಿಯವರನ್ನು ಕುರಿತ ಹಾಗೆ ಶರಣಸತಿ ಲಿಂಗಪತಿ, ಮಾದಾರ ಚೆನ್ನಯ್ಯನವರನ್ನು ಕುರಿತಂತೆ ಶಿವಕುಲ, ಹೀಗೆ ಬೇರೆ ಬೇರೆ ನಾಟಕಗಳನ್ನು ರಚನೆ ಮಾಡಿ ಅವರೇ ನಿರ್ದೇಶನ ಮಾಡಿ ಕರ್ನಾಟಕದಲ್ಲಿ ಮಾತ್ರವಲ್ಲ ಹೊರ ರಾಜ್ಯಗಳಲ್ಲೂ ಕೂಡ ನಾಟಕದ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಇನ್ನೂ ನಮಗೆ ನೆನಪಿದೆ. ಅಷ್ಟೇ ಅಲ್ಲ, ನಮ್ಮ ಜನ ಶೈಕ್ಷಣಿಕವಾಗಿ ತುಂಬ ಹಿಂದುಳಿದಿದ್ದಾರೆ. ಹಾಗಾಗಿನೇ ಅವರು ಸಾಮಾಜಿಕವಾಗಿ, ರಾಜಕೀಯವಾಗಿ ಯಾವುದೇ ಸ್ಥಾನಮಾನಗಳನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೊದಲು ಜನರು ವಿದ್ಯಾವಂತರಾಗಬೇಕು, ಶಿಕ್ಷಣವನ್ನು ಪಡಿಬೇಕು ಅಂತ ಹೇಳಿ ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲೆ ಮತ್ತು ಕಾಲೇಜುಗಳನ್ನು ಪ್ರಾರಂಭ ಮಾಡಿದರು. ಅವರು ಪ್ರಾರಂಭ ಮಾಡಿದಂಥ ಗ್ರಾಮೀಣ ಪ್ರದೇಶ ಎಂಥವು ಅಂದರೆ, ಆ ಕಾಲದಲ್ಲಿ ಅಲ್ಲಿ ಬಸ್ ಬರ್ತಾ ಇರಲಿಲ್ಲ, ಲೈಟ್ ಇರಲಿಲ್ಲ, ಫೋನ್ ವ್ಯವಸ್ಥೆ ಇರಲಿಲ್ಲ, ಒಂದು ರೀತಿ ಕುಗ್ರಾಮಗಳು ಅಂತ. ಆ ಕುಗ್ರಾಮದಲ್ಲಿರುವಂಥ ಜನ ಶಿಕ್ಷಣವನ್ನು ಪಡಿಬೇಕು ಅನ್ನುವಂಥದ್ದು ಅವರ ದೂರದೃಷ್ಟಿಯಾಗಿದೆ. ಓಂಕಾರಪ್ಪನವರು ಹೇಳಿದಾಗೆ ಸಾಣೆಹಳ್ಳಿಯು ಕೂಡ ಅಂಥದೇ ಒಂದು ಕುಗ್ರಾಮ ಆಗಿದೆ. ಸಾಣೆಹಳ್ಳಿ ಬರಲಿಕ್ಕೆ ಯಾವುದೇ ರಸ್ತೆಗಳಿರಲಿಲ್ಲ. ಮುಖ್ಯ ರಸ್ತೆಯಿಂದ ನಡ್ಕೊಂಡು ಬರುವಂಥ ವಾತಾವರಣ ಇತ್ತು ಅಂತ ಹೇಳ್ತಾರೆ. ಆದರೆ ಗುರುಗಳು ನಗರಗಳ ಪ್ರದೇಶಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ನಗರದಲ್ಲಿ ಯಾರು ಬೇಕಾದರೂ ಶಾಲಾ ಕಾಲೇಜು ಪ್ರಾರಂಭ ಮಾಡ್ತಾರೆ. ಎಲ್ಲಿ ನಾಗರಿಕ ಸೌಲಭ್ಯಗಳಿಲ್ಲವೋ ಅಲ್ಲಿ ಮಕ್ಕಳಿಗೆ ನಾಗರಿಕ ಸೌಲಭ್ಯಗಳು ದೊರೆಯೋ ಹಾಗೆ ಆಗಬೇಕು ಅನ್ನುವಂಥ ದೂರದ ಆಲೋಚನೆಯನ್ನು ಇಟ್ಟುಕೊಂಡು ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲಾ ಕಾಲೇಜುಗಳನ್ನು ತೆರೆದರು, ಉಚಿತ ಪ್ರಸಾದ ನಿಲಯಗಳನ್ನು ಪ್ರಾರಂಭ ಮಾಡಿದರು. ಜಾತ್ಯತೀತವಾಗಿ ಮಕ್ಕಳ ಶಿಕ್ಷಣಕ್ಕೆ ಬೇಕಾದಂಥ ಶಕ್ತಿಯನ್ನು ತುಂಬಿದರು. ಬಹುಶಃ ಅವರು ಅಂಥ ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡದೇ ಇದ್ದಿದ್ರೆ ನಮ್ಮನ್ನು ಒಳಗೊಂಡ ಹಾಗೆ ಅನೇಕರು ಇವತ್ತು ಎಲ್ಲೆಲ್ಲಿರ್ತಿದ್ರೋ ಗೊತ್ತಿಲ್ಲ. ಹಾಗಾಗಿ ಅಂಥ ಪೂಜ್ಯರನ್ನ ನಾವು ಕೇವಲ ಸ್ಮರಣೆ ಮಾಡಿಕೊಂಡ್ರೆ ಸಾಲದು, ಅವರು ಯಾವ ದಾರಿಯಲ್ಲಿ ನಡೆದರೋ ಆ ದಾರಿಯಲ್ಲಿ ನಡೆಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕಾಗಿದೆ. ಇವತ್ತು ಸಾಕಷ್ಟು ಸೌಲಭ್ಯಗಳು ಸರ್ಕಾರದಿಂದ, ಸಾರ್ವಜನಿಕರಿಂದ ಲಭ್ಯವಾಗ್ತಾ ಇದೆ. ಆದರೆ ಆ ಕಾಲದಲ್ಲಿ ಯಾವ ಸೌಲಭ್ಯಗಳು ಇರ್ತಿರಲಿಲ್ಲ. ಗುರುಗಳು ಭಿಕ್ಷೆ ಬೇಡಿ ಹಾಸ್ಟೆಲನ್ನು ನಡೆಸಿದಂಥವ್ರು, ಭಕ್ತರನ್ನು ನಂಬಿ ಶಾಲೆಗಳನ್ನು ತೆರೆದಂಥವ್ರು. ಅವ್ರು ಏನಾದರೂ ಈ ಕಾಲದಲ್ಲಿ ಇದ್ದಿದ್ರೆ ಇನ್ನೂ ಎಷ್ಟೆಷ್ಟು ವಿದ್ಯಾಸಂಸ್ಥೆಗಳನ್ನು ತೆರೀತಾ ಇದ್ರೋ ಗೊತ್ತಿಲ್ಲ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಅವರು ಇಹಲೋಕ ಯಾತ್ರೆಯನ್ನು ಮುಗಿಸಿದರು. ಆದರೂ ಜನ ಅವರನ್ನು ಇವತ್ತಿಗೂ ಮರೆತಿಲ್ಲ. ಯಾವುದೇ ಸಭೆ ಸಮಾರಂಭಗಳಲ್ಲಿ ಹಿರಿಯರಾದಂಥವರು ಏನಾದರೂ ಮಾತಾಡಬೇಕು ಅಂದಾಗ ಅಲ್ಲಿ ನಾವಿರಲಿ ಅಥವಾ ಬೇರೆ ಗುರುಗಳಿರಲಿ, ಅವ್ರು ಪ್ರಾರಂಭ ಮಾಡದೆ ಪೂಜ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ನಮಿಸಿ ಅಂತ ಶುರು ಮಾಡ್ತಾರೆ. ಅಂದರೆ ಅವರಿಗೆ ಆ ಗುರುಗಳನ್ನು ಮರೀಲಿಕ್ಕೆ ಆಗದಷ್ಟು ಪ್ರಭಾವವನ್ನು ಪಡ್ಕೊಂಡಿದ್ದಾರೆ ಅಂತ ಅದರ ಅರ್ಥ. ಅಂಥ ಗುರು ಪರಂಪರೆಯ ಪರಿಚಯ ನಮ್ಮ ವಿದ್ಯಾರ್ಥಿಗಳಿಗೆ ತುಂಬ ಮುಖ್ಯ. ಹೇಳಿದ್ರಲ್ಲ ಓಂಕಾರಪ್ಪನವರು, ಯಾಕೆ ಇಪ್ಪತ್ನಾಲ್ಕು ರಜಾ ಅಂತಂದ್ರೆ ಏನೋ ಯಾರೋ ಸತ್ತಿದಾರಂತೆ ಅದಕ್ಕಂತೆ ಅಂತ ಹೇಳಿಬಿಟ್ರೆ ನಾವು ಇಂಥ ಶಾಲೆಗಳಲ್ಲಿ ಓದಿದ್ದು ಅರ್ಥ ಆಗುತ್ತೆ. ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂಥ ಪುಣ್ಯಾತ್ಮರ ಶ್ರದ್ಧಾಂಜಲಿ ಇಪ್ಪತ್ನಾಲ್ಕು ಅನ್ನುವಂಥದ್ದು ನಿಮ್ಮೆಲ್ಲರ ನೆನಪಿನಲ್ಲಿ ಇರಬೇಕು. ಹಾಗಾಗಿ ನಿಮಗೆ ಸಾಣೆಹಳ್ಳಿಯಲ್ಲಿ ಎರಡು ಪ್ರಮುಖ ಕಾರ್ಯಕ್ರಮಗಳು ಅವರ ಹೆಸರಿನಲ್ಲಿ ನಡೆಯುವಂಥದ್ದು ನೀವು ಗಮನಿಸಿದಿರಿ. ಎಲ್ಲವೂ ಅವರ ಹೆಸರಿನಲ್ಲಿ ನಡೀತಾವು, ಆದರೆ ಎರಡು ಪ್ರಮುಖವಾದಂಥವು. ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಹದಿನಾಲ್ಕು ಏಪ್ರಿಲ್ ಇಪ್ಪತ್ತೆಂಟು.
ಅದರ ಸವಿನೆನಪಿಗಾಗಿ ಪ್ರತಿ ವರ್ಷ ಇಲ್ಲಿ ರಥೋತ್ಸವ ಅವರ ಹೆಸರಿನಲ್ಲೇ ನಡೆಯುತ್ತೆ. ಅವರ ಜನ್ಮದಿನವನ್ನು ಆ ರಥೋತ್ಸವದ ಮೂಲಕ ಸಾಣೆಹಳ್ಳಿಯಲ್ಲಿ ಆಚರಿಸ್ತಾ ಬರಲಾಗಿದೆ. ಅವರು ಲಿಂಗೈಕ್ಯರಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡು ಸೆಪ್ಟೆಂಬರ್ ಇಪ್ಪತ್ನಾಲ್ಕು. ಅದನ್ನು ಕೂಡ ಸಾಣೆಹಳ್ಳಿಯಲ್ಲಿ ಪ್ರತಿ ವರ್ಷ ಸಾಂಕೇತಿಕವಾಗಿ ಆಚರಿಸ್ತಾ ಬರಲಾಗಿದೆ. ಇದರ ಮೂಲಕ ನಮ್ಮ ಇತಿಹಾಸವನ್ನು ನಾವು ತಿಳ್ಕೊಂಡ್ರೆ ಒಳ್ಳೆಯ ಭವಿಷ್ಯವನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ ಅಂತ ಈ ಎಲ್ಲ ಕಾರ್ಯ ಚಟುವಟಿಕೆಗಳನ್ನು ಮಾಡ್ತಾ ಬಂದಿದ್ದಾರೆ. ಇನ್ನು ಈ ದಂದಣ ದತ್ತಣ ಗೋಷ್ಠಿಯನ್ನು ಪ್ರಾರಂಭ ಮಾಡಿದವರು ಕೂಡ ನಮ್ಮ ಹಿರಿಯ ಗುರುಗಳೇ. ಮಕ್ಕಳಿಗೆ ವೇದಿಕೆಯನ್ನು ಹೇಗೆ ಬಳಸಿಕೊಳ್ಬೇಕು ಅನ್ನುವಂಥ ಅರಿವನ್ನು ಮೂಡಿಸುವಂಥದ್ದು ಅದು ಮೂಲ ಉದ್ದೇಶ. ಬಸವಣ್ಣವರು ಒಂದು ವಚನ, ಆಳಿಗೊಂಡಿಹರೆಂದು ಅಂಜಲದೇಕೆ, ನಾಸ್ತಿಕವಾಡಿಯರೆಂದು ನಾಚಲದೇಕೆ, ಏನೂ ಅರಿಯನೆಂದು ಮೌನಗೊಂಡಿರಬೇಡ, ಕೂಡಲ ಸಂಗಮ ದೇವರ ಮುಂದೆ ದಂದಣ ದತ್ತಣ ಎನ್ನಿ ಅಂತ. ಈ ವಚನದಲ್ಲಿ ಕೊನೆಗೆ ಬರುವಂಥ ಪದ ದಂದಣ ದತ್ತಣ ಅಂತ. ಏನು ದಂದಣ ದತ್ತಣ ಅಂದ್ರೆ ಅದಕ್ಕೆ ಯಾವ ಅರ್ಥನೂ ಇಲ್ಲ. ಆದರೆ ವಚನ ಹೇಳುವಂಥದ್ದು ಏನು ಅಂತಂದ್ರೆ, ನೀನು ಮೊದಲು ಮಾತಾಡೋದು ಕಲಿಯಪ್ಪ. ಅಯ್ಯೋ ನಾನು ವೇದಿಕೆಯಲ್ಲಿ ಸರಿಯಾಗಿ ಮಾತಾಡಲಿಲ್ಲ ಅಂತ ಜನ ಆಡ್ಕೊಂಡ್ರೆ ಹೆಂಗೆ ಅಂತ ಹೇಳಿ ನಾಚ್ಕೋಬೇಡ. ನಿನಗೇನು ಬರಲ್ಲ, ತದ ದದ ಏನೆಲ್ಲ ಹೇಳ್ಬಿಡು. ಆಗ ನಿನಗೆ ಒಂದು ಸ್ಥೈರ್ಯ ಬರುತ್ತೆ, ಮನೋಧೈರ್ಯ ಬರುತ್ತೆ. ಮುಂದೆ ಚೆನ್ನಾಗೇ ನೀನು ಮಾತಾಡ್ತೀಯ. ಮಾತನ್ನು ಕಲಿಸುವಂಥ ವೇದಿಕೆ ದಂದಣ ದತ್ತಣ ಗೋಷ್ಠಿ. ಅದು ಸಿರಿಗೆರೆಯಲ್ಲಿ ಪ್ರಾರಂಭ ಆಯಿತು. ನಾವು ಕೂಡ ಸಿರಿಗೆರೆಯಲ್ಲಿ ಓದುವಾಗ ಆ ದಂದಣ ದತ್ತನ ಗೋಷ್ಠಿಯ ಮೂಲಕವೇ ಮಾತನ್ನ ಪ್ರಾರಂಭ ಮಾಡಿದ್ವಿ. ಇವತ್ತು ಆ ಗೋಷ್ಠಿಯಲ್ಲಿ ಮಕ್ಕಳು ಲೀಲಾಜಾಲವಾಗಿ ಮಾತಾಡ್ತಾರೆ. ಬಹುಶಃ ಅವರಷ್ಟು ಧೈರ್ಯವಾಗಿ ನಾವು ಬಿ ಎದಲ್ಲಿದ್ದಾಗಲೂ ಕೂಡ ಮಾತಾಡ್ತಾ ಇರಲಿಲ್ಲ. ಏನೋ ಸ್ಟೇಜ್ ಫಿಯರ್ ಅಂತ ಇರುತ್ತಲ್ಲ, ಅದು ಇತ್ತು. ಇವತ್ತು ಮಕ್ಕಳಿಗೆ ಸ್ಟೇಜ್ ಫಿಯರ್ ಇಲ್ಲ. ಆದರೆ ಇನ್ನೂ ಭಾಷಾ ಸಂಪತ್ತಿನ ಕೊರತೆ ಎದ್ದು ಕಾಣ್ತಾ ಇದೆ. ಮಾತುಗಳಲ್ಲಿ ಇನ್ನಷ್ಟು ಸ್ಪಷ್ಟತೆ ಬರಬೇಕಾಗುತ್ತೆ. ನೀವು ಏನು ಮಾತಾಡ್ತೀರೋ ಅದನ್ನು ಅನುಭವಿಸಿ ಮಾತನಾಡಬೇಕು. ಕಂಠಪಾಠ ಮಾಡಿ ಮಾತಾಡೋದು ಬೇರೆ, ಅನುಭವಿಸಿ ಮಾತನಾಡೋದು ಬೇರೆ. ಆ ಅನುಭವಿಸಿ ಮಾತನಾಡಿದಾಗ ಅದು ಇನ್ನೊಬ್ಬರಿಗೆ ಕೇಳಲಿಕ್ಕೆ ಹಿತ ಆಗುತ್ತೆ.
ಇಲ್ಲ ಅಂತಂದರೆ ಏನೋ ಕಂಠಪಾಠ ಮಾಡ್ಕೊಂಡಿದ್ದಾರೆ, ಅವರಷ್ಟಕ್ಕೆ ಅವ್ರು ಹೇಳ್ತಾರೆ, ಅವ್ರಿಗೂ ನಮಗೆ ಸಂಬಂಧ ಇಲ್ಲ ಅನ್ನುವಂಥ ವಾತಾವರಣ ಸೃಷ್ಟಿಯಾಗ್ತದೆ. ಹಾಗಾಗಿ ಮುಂದಿನ ಗೋಷ್ಠಿಗಳಲ್ಲಿ ನಾವೆಲ್ಲ ಮಕ್ಕಳಿಗೆ ಮತ್ತು ಅಧ್ಯಾಪಕರಿಗೆ ಹೇಳುವಂಥದ್ದು, ಒಂದು ಭಾಷಾ ಶುದ್ಧಿ ಇರಬೇಕು, ಸ್ಪಷ್ಟತೆ ಇರಬೇಕು, ಬಹಳ ದಿಟ್ಟತನದಿಂದ ಆ ಮಾತುಗಳನ್ನು ಹೇಳ್ತಾ ಹೋಗಬೇಕು. ಕಂಠಪಾಠ ಎಷ್ಟು ಸಾಧ್ಯವಷ್ಟು ಕಡಿಮೆ ಮಾಡಬೇಕು. ಬೇಕಾದ್ರೆ ನೀವು ಟಿಪ್ಪಣಿ ಬರ್ಕೊಳ್ಳಿ, ಟಿಪ್ಪಣಿ ಬರ್ಕೊಂಡು ಒಂದೊಂದೇ ನೋಡಿಕೊಂಡು ಆ ಟಿಪ್ಪಣಿಯನ್ನು ಹೇಳ್ಬೋದು. ಆದರೆ ಅಲ್ಲಿ ಬರ್ಕೊಂಡು ವಾಕ್ಯ ಪ್ರತಿಯೊಂದು ವಾಕ್ಯನೂ ಎಲ್ಲೋ ಬಂತು ಏನೋ ಮಾಡ್ತು ಅನ್ನೋ ಭಾವನೆ ಇರಬಾರ್ದು. ಹಾಗೆ ನೀವು ಸಹಜವಾಗಿ ಮಾತಾಡೋದನ್ನು ರೂಢಿಸಿಕೊಂಡ್ರೆ ತಂದಡರತನ ಗೋಷ್ಠಿ ಯಶಸ್ವಿ ಆಗುತ್ತೆ ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾ, ಇನ್ನು ಈ ಗೋಷ್ಠಿಯ ನಂತರ ಮಕ್ಕಳು ಪ್ರಶ್ನೆಗಳನ್ನು ಕೇಳಬೇಕು. ಅವರು ಏನು ನಿಮ್ಮ ಅಭಿನಯ ಮಾಡಿದರು, ಅತಿಥಿಗಳು ಮಾತನಾಡಿದರು, ಅವುಗಳ ಬಗ್ಗೆ ನಿಮಗೇನಾದರೂ ಅನುಮಾನ ಇದ್ದರೆ ಅಥವಾ ಇನ್ನೂ ಹೊಸದಾಗಿ ಏನಾದರೂ ತಿಳ್ಕೋಬೇಕು ಅನ್ನುವಂಥ ಭಾವನೆ ಇದ್ದರೆ, ನೀವು ಮಕ್ಕಳು ಒಂದು ಚೀಟಿ ಬರೆದು ಅದರಲ್ಲಿ ಇಂಥ ಪ್ರಶ್ನೆ ನಂದು ಅಂತ ಕಳಿಸ್ಬೋದು. ಆ ಪ್ರಶ್ನೆಗಳನ್ನೆಲ್ಲ ಇಲ್ಲಿ ಇಟ್ಕೊಂಡು ಅವರು ಅದನ್ನು ಆಯ್ಕೆ ಮಾಡಿಕೊಂಡು ಯಾರಿಗೆ ಹೇಳಬೇಕು ಅವ್ರಿಗೆ ಹೇಳ್ತಾರೆ, ಉತ್ತರ ಕೊಡ್ತಾರೆ. ಹಾಗಾಗಿ ನಿಮಗೆಲ್ಲರಿಗೂ ಹೇಳುವಂಥದ್ದು, ಮುಂದೆ ನಡೆಯುವಂಥ ಗೋಷ್ಠಿಗೆ ಬರುವಾಗ ಒಂದು ಎಕ್ಸರ್ಸೈಸು, ಒಂದು ಪೆನ್ನು, ಅವೆರಡನ್ನೂ ಇಟ್ಕೊಂಡು ಬರಬೇಕು. ಟಿಪ್ಪಣಿ ಮಾಡಿಕೊಳ್ಬೇಕು ಯಾರು ಏನು ಮಾತಾಡಿದ್ರು ಅನ್ನೋದನ್ನು. ಆಮೇಲೆ ನಿಮಗೇನಾದರೂ ಪ್ರಶ್ನೆ ಕೇಳಬೇಕು ಅಂತಂದ್ರೆ ಒಂದು ಪೇಪರ್ನಲ್ಲಿ ಬರೆದು ಅದನ್ನು ರವಾನಿಸಬೇಕು. ಆಗ ಈ ಗೋಷ್ಠಿಗೆ ಇನ್ನಷ್ಟು ಮೆರುಗು ಬರಲಿಕ್ಕೆ ಸಾಧ್ಯ ಅನ್ನೋದನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಶುಭವನ್ನು ಕೋರಿ ಮಾತುಗಳನ್ನು ಮುಕ್ತಾಯ.